ಎಷ್ಟು ಆನಂದ ಆಗಕತ್ತೈತಿ, ಎಷ್ಟು ಘಮ ಘಮ ವಾಸನೆ ಬರಾಕತ್ತೈತೆ. ಆನಂದ, ಇದನ್ನು ನಾನು ಕುಡಿದರೆ ಆನಂದ ಆನಂದ. ಅಯ್ಯೋ, ನಿದ್ದೆ ಬರಕತ್ತ, ಇಲ್ಲೇ ಮಲ್ಕೊಂತೇನೆ, ಇಲ್ಲೇ ಮಲ್ಕೊಂತೇನೆ. ಎಷ್ಟು ಸ್ವರ್ಗ ಸುಖ ಅಬ್ಬಬ್ಬ, ಇಂಥ ಸುಖ ಎಲ್ಲೈತಿ? ಮೆತ್ತ ಮೆತ್ತಗೆ ಹಾಸಿಗೆ, ಘಮ ಘಮ ವಾಸನೆ, ಎಷ್ಟು ಆನಂದ ಐತಿ. ನಾನು ಸ್ವರ್ಗಕ್ಕೆ ಬಂದು ಮಲ್ಕೊಂಡಂಗೆ ಆಗೈತಿ ಅಬ್ಬಾ.
ಅಯ್ಯೋ, ಮಲ್ಲಮ್ಮಕ್ಕನ ಗಂಡ ಇಲ್ಲಿ ಮಲಗೈತಿ. ಅಯ್ಯೋ ನೋಡಿಲಿ ಆಶಕ್ಕ, ಪಾರಕ್ಕ, ಶಾಂತಕ್ಕ, ನೋಡಿಲಿ. ಹೌದಲ್ಲೇ, ಎಂತ ವಾಸನಿಲ್ಲಿ ನಿಲ್ಲಕ್ಕಾಕತ್ತಿಲ್ಲ. ಅಂತದ್ರಾಗ ಇವ ಇಲ್ಲೇ ಮಲ್ಕೊಂಡನಲ್ಲೇ, ಆಕಿಗೆ ಯಾರು ಹೇಳ್ಬೇಕು? ಹಾ ಮಲ್ಲಿಗೆ ಏವ, ಆಕಿನಂತ್ರ ದೊಡ್ಡ ಕರ್ಮ ಐತಿ ಬಾ ಯವ್ವ. ನನ್ನ ಜೊತೆ ಅಂದ್ರ ಮೊದ್ಲ ಉರ್ದುರ್ದು ಬೀಳ್ತಾಳ, ಮಾತಾಡಂಗಿಲ್ಲ. ಇಲ್ಲಿ ನಾಯಿ ಸದ್ಯಕ್ಕೆ ಇಲ್ಲೇ ನಿಂತೈತಿ ನೋಡಲ್ಲಿ. ಯವ್ವ ವಲ್ವ ಯವ್ವ, ಹಂದಿಗಿಂದಿ ಇನ್ನ ಬಂದಿಲ್ಲ ಯಾಕ? ಹಂದಿ ಒಂದಿವ್ಸ ಬಂದು ಅಂದ್ರೆ ನೆಕ್ಕೋತ ನಿಂದಿರ್ತಾವ ಈಗ ಒಂದ ಮಾರಿನ. ಯವ್ವ, ಯಾರು ಹೇಳ್ಬೇಕಾ ನೀನ? ಏ ಫೋನ್ ಐತಲ್ಲ ಶಾಂತಿ ನಿನ್ನ ಹತ್ರ, ಮಾಡು ಸ್ವಲ್ಪ. ಆಕಿನ ಕಡೆ ಒಂದು ಯಾವ್ದೋ ಸಣ್ಣದೊಂದು ಐತಿ, ಇಟ್ಕೊಂಡು ಕುಂತಾಳ. ಆಕಿನ ನಂಬರ್ ಐತಲ್ಲ ನಿನ್ನ ಹತ್ರ, ಮಾಡು. ಹಿಂಗ ಬಿದ್ದನವ ಬಾ ಅಂತಂದು ನಿನ್ ಜೊತೆ ಮಾತಾಡ್ತಾಳಲ್ಲ. ಯವ್ವ ಪಾರಕ್ಕ, ನನ್ನ ಜೊತೆ ಮಾತಾಡಂಗಿಲ್ಲಕಿ ಮೊನ್ನೆ ಹೇಳ, ನಾನು ಪಾಲಿ ಸತ್ತಿರಿ ಮಾತಾಡ್ಬೇಡ್ರಿ ಅಂತಂದು. ಹಾ ಬೇಕಂದ್ರೆ ನೀನೇ ಮಾತಾಡು. ಇಲ್ಲಿ ನೋಡು, ಹಾ ಪದ್ದಕ್ಕನ ಮಗ ಹೊಂಟಾನ, ಕರಿ. ಹಾ ಅವ ಏನಾದ್ರ ಹೇಳ್ಬೋದ ಹೋಗಿ, ಇಲ್ಲಿಕಂದ್ರ ಹೇಳ್ಬಾ ಅಂತ ಹೇಳು, ಬರ್ತಾಳೇನು.
ಅಬ್ಬಬ್ಬ, ಏನು ವಾಸನೆ ಮಾರಾಯ, ಈ ಕಡೆ ಬರೋಕ್ಕಾಗೋದಿಲ್ಲ ನೋಡು. ಹಾಂ, ಇಲ್ಲಿ ಇವ ಒಬ್ಬ ಬಿದ್ದಾನ. ಹಾಂ, ಮಲ್ಲಮ್ಮ ಆಂಟಿಗೆ ಗಂಡೊಂದು ಇಲ್ಲೇ ಬಿದ್ದಾನ. ಎಲ್ಲಿ ಕಿರಿಕಿರಿ, ಸುಮ್ಮ ಹೋದ್ರಾತು. ಇಲ್ಲಿಕ ಮತ್ತೆ ನನಗೆ ಹೇಳ್ತಾರೆ, ಇಲ್ಲೆಲ್ಲ ಆಂಟಿಗಳು ನಿಂತಾರ.
ಅಯ್ಯೋ ಮನೋಜ, ಏ ಮನೋಜ, ಏ ಬಾರಪ್ಪ ಇಲ್ಲಿ ಸ್ವಲ್ಪ, ಇಲ್ಲಿ ಬಾ ಇಲ್ಲಿ.
ಯಪ್ಪ, ಕರ್ದ ಬಿಟ್ರ, ನೋಡೇ ಬಿಟ್ರ? ನಾನು ಆ ಕಡೆ ನೋಡ್ಕೊತ ನಿಂತಾರಂದೆ, ನೋಡೇ ಬಿಟ್ರ ಯವ್ವ. ಆಯ್ತಾಳೆ, ಏನು ಹೇಳ್ತಾರ ಏನ, ಎತ್ತಿ ಹೋಗಿ ಹಾಕ ಅವ್ರ ಮನೆಗೆ ಅಂತಾರ ಏನ. ಹೇಳ್ರಿ ಆಂಟಿ.
ಯಪ್ಪ ಒಂದು ಸಹಾಯ ಮಾಡ ಮನೋಜ, ಪುಣ್ಯ ಬರತ್ ನೋಡು. ಹಾ ಆಕಿ ಮಲ್ಲಮ್ಮಕ್ಕಗೆ ಹೋಗಿ ಹಿಂಗ ನಿಮ್ಮ ಮನೆಯವರಲ್ಲಿ ಮಲ್ಕೊಂಡಾರ ಇದ್ರ ಹತ್ರ ಅಂತ ಹೇಳು. ಹಾ ಗಟ್ರ ಹತ್ರ ಮಲ್ಕೊಂಡಾರ ಬರ್ರಿ ಅಂತ ಹೇಳು. ಏನಾರ ನಿಮ್ಮ ಅಂಕಲ್ ಅಂದ್ರ ಅಲ್ಲಿ ನನ್ನ ಗಂಡ ಮತ್ತು ಪಾರಕ್ಕನ ಗಂಡ, ಶಾಂತಕ್ಕನ ಗಂಡ ಯಾರ ಒಬ್ರು ಅಲ್ಲಿ ಇದ್ರಂದ್ರ ಕರ್ಕೊಂಬಾರಪ್ಪ, ಇವನ್ ಎತ್ಕೊಂಡು ಹೋಗ್ಬೇಕಲ್ಲ ಪಾಪ, ಹೆಂಗ್ ಮಕ್ಕೊಂಡ ನೋಡು. ನಾವು ಆಕಿನ ಜೊತೆ ಮಾತಾಡಂಗಿಲ್ಲ, ಅದ್ರ ಸಂಬಂಧ ಹೋಗಿ ಹೇಳು. ಹಾ
ಆಂಟಿಯಾರ, ನಂದು ಕೆಲಸ ಐತ್ರಿ, ನೀವು ಏನು ಅಂತೀನಿ ನಾನು ಸ್ವಲ್ಪ ನೋಟ್ಸ್ ಇಸ್ಕೊಂಬರಕ್ಕೆ ಹೊಂಟೀನಿ ರೀ ನಾನು, ನಂದು ಕೆಲಸ ಐತ್ರಿ.
ಅಯ್ಯಯ್ಯ, ಬಾರಿ ಐತಿ ಬಿಡಪ್ಪ ನಿಂದು. ಹಾ ಭಾಳ ಚಲೋ ಐತೆ ಅಂತ ಅನ್ಕೊಂಡಿದ್ದೆ ನಿಂದು. ನಿಂದು ಚಲೋ ಇಲ್ಲ ಬಿಡು. ಹಾ ಯಾರು ಇಷ್ಟಪಡಂಗಿಲ್ಲ ನೋಡು ಹಿಂಗಿತ್ತಂದ್ರೆ ನಿಂದು. ಹಾ ಯಾರು ಮೂಷನು ನೋಡಂಗಿಲ್ಲ. ಹಾ ಒಂದಿಟ್ಟು ಚಲೋ ಇಟ್ಕೋಬೇಕು ಅಂದ್ರೆ ಯಾರಾದ್ರ ಚಂದಾಗ ನೋಡ್ತಾರ ನಿನ್ನ, ಎಲ್ಲ ಮಾಡ್ತಾರ. ನೀ ಹಿಂಗಿದ್ದೆ ಅಂದ್ರೆ ಯಾರು ನೋಡಂಗಿಲ್ಲ, ಯಾರು ಏನೋ ಮಾಡಂಗಿಲ್ಲ ನಿನಗೂ. ಹಾ ಏನಾರ ಕಷ್ಟ ಬಂತಂದ್ರ ಅದನ್ನ ತಿಳ್ಕೊ.
ಆಂಟಿಯಾರ, ಏನೇನೋ ಮಾತಾಡಕತ್ತೀರಲ್ರಿ ನೀವು. ಆಯ್ತಲ್ರಿ, ಹೊಕ್ಕಿನಿ, ಏನೋ ಮಾತಾಡಕ್ಕೆ ಹೋಗ್ಬೇಡ್ರಿ.
ಯವ್ವ ಶಾಂತಿ ಮಾತಿಗೆ ಓಡೆ ಹೋಗ್ಬಿಟ್ಟವ.
ಶಾಂತಿ, ನಿನ್ ಮಾತು ಒಂದೊಂದ್ ಸರಿ ಹೆಲ್ಪ್ ಆಗತ್ತ, ಹಂಗ ನಗುನು ಬರುತ್ತಲೆ. ಒಂದ್ಸರಿ ಯಾಕ್ರ ಈಗ ಮಾತಾಡ್ತಾಳ ಅಂತಂದು ಅಂಜಿಕೆ ಬರುತ್ತೆ ಗಂಡ್ಮಕ್ಳ ಮುಂದೆ. ಯವ್ವ ವಲ್ಯವ ಯವ್ವ.
ಆಂಟಿಯರ ನೋಡ್ರಿ ಇಲ್ಲಿ ಬಿದ್ದಾನ. ಹಾಂ ನೋಡಿ ಕರ್ಕೊಂಡು ಹೋಗ್ರಿ ಮನೆಗೆ, ನಾ ಹೊಕ್ಕಿನಿ, ನನ್ನ ಕೆಲಸ ಐತಿ.
ಎಲ್ಲರೂ ನಿಂತಾರ ನೋಡಿ, ಮಜಾ ತಗೊಳಕತ್ತಾರ. ಹಾ, ನನ್ನ ಗಂಡ ಬಿದ್ದಿದ್ ನೋಡಿ ಇವ್ರಿಗೆ ಭಾಳ ಖುಷಿ ಆಗಕತ್ತೈತಿ. ಅದಕ್ಕೆ ನೋಡು ಮೂಗು ಮುಚ್ಕೊಂಡು ಹೆಂಗ್ ನಿಂತಾರ. ಒಂದ್ ಈಟರ ಬಾರವ ಅಂತ ಹೇಳಿ ಕರೆ ಕರೆ ಬಂದಾರ. ಎಟ್ಟರ ಸೊಕ್ಕು ಅಂಕರ ತುಂಬ್ಕೊಂಡೈತಿ. ಅದಕ್ಕೆ ಇವರು ನಮ್ಮ ಪಾಲಿಗೆ ಸತ್ತವಂತ ಬಿಟ್ಟಿವಿ. ನನ್ನ ಗಂಡ ಇಲ್ಲಿ ಮಕ್ಕೊಂಡಿದ್ ನೋಡಿ ಖುಷಿ ಪಡಕತ್ತಾರ, ಖುಷಿ. ಇದನ್ನು ನೀಚ ನನ್ನ ಹಾಟೆ ಹೆಂಗ್ ಬಿದ್ದೈತಿ. ಹಾ, ನನಗ ಮರದಿ ಕಡ್ಯಾಕಂತನ ಇದನ್ನ ಕಟ್ಕೊಂಡಿನೇ. ಇವ್ರವು ಹೊಡೆದು ನನಗೆ ಜೋಡ್ ಮಾಡಿದ್ಲು ಇಂಥದನ್ನ. ಇವ ಎಷ್ಟು ಜನ್ಮದ ತಪಸ್ ಮಾಡಿದ್ನೆ ಇವ ಇಂಥ ಗಂಡನ ಪಡ್ಯಾಕ ಸಾಕ್ ಸಾಕದಂಗ ಐತಿವ. ಇವ ಬರೇ ಗಟ್ರ ದಂಡ್ಯಾಗ ಬೀಳ್ತಾನ, ಎಲ್ಲಿ ಇವನಿಗೆ ಜಾಗನ ಸಿಗಂಗಿಲ್ಲ ನೋಡು.
ಯವ್ವ ಯಾಕ ಹೆಂಗೆ ಇವಂಗ ಒಂದಿಟ್ಟು ಬುದ್ಧಿ ಹೇಳಕ್ ಬರ್ತಲ್ಲನ? ಹಾಂ, ಎಲ್ಲಿ ನೋಡಿದ್ರು ಅಲ್ಲಿ ಇಲ್ಲಿ ಬೀಳ್ಕೊತಾನೆ ಇರ್ತಾನೆ. ಅದು ಎಲ್ಲಿ ಗಟ್ರತೈತಿಲ್ಲ ಅಲ್ಲೇ ನೋಡಿ ಮಕ್ಕೋತಾನವ ಯವ್ವ. ಹಾಂ, ಏನು ಗೆಳತನ ಮಾಡೇವಿ ಬಿಡಕ್ಕೆ ಬರಂಗಿಲ್ಲ ಅಂತ ಹೇಳಿ ನಾವು ಬರ್ತೇವಿ ಹೇಳೋಣ. ಪಾಪ ಮನೋಜ ಬಂದ ಅಲ್ಲಿ, ಅಂಕಲ್ ರೀ ಮಲ್ಲಮ್ಮಕ್ಕನ ಗಂಡ ಬಿದ್ದಾನ ಬಾ ಅಂದ್ರಿ ಅಂತ ಹೇಳಿ. ಹಿಂಗಾದ್ರೆ ಹೆಂಗವ, ಯಾವಾಗ್ಲೂ ನಾವೇ ಇರ್ತೇವ, ಹೊಸ ಕೆಲ್ಸಕ್ಕೆ ಅದಕ್ಕೆ ಹೋಗಿರ್ತೇವ. ಹಾಂ ಆಯ್ತಾ, ಹಿಡ್ಕೊ ಹೋಗೋಣ. ಏ ಮಲ್ಲಣ್ಣ ಹಿಡ್ಕೊ.
ನಡ್ರಿ ಹೋಗೋಣ, ಅವ್ರದಕ್ಕೆ ಕರ್ಕೊಂಡು ಹೋದ್ರಲ್ಲ ನಡ್ರಿ. ಅಯ್ಯೋ ಆಶಕ್ಕ ನೋಡು, ನಿಮ್ಮ ಯಜಮಾನ್ರನ್ನೇ ಬಂದು ಕರ್ಕೊಂಡು ಹೋದ್ರು. ಪಾರಕ್ಕನಗ ಯಜಮಾನ್ರು, ನಿಮ್ಮ ಯಜಮಾನ್ರು. ನಡ್ರಿ ಹೋಗೋಣ. ವಾಸನೆ ತಡ್ಕೊಳದ ಹಾಕತ್ತಿಲ್ಲವ ಯವ್ವ, ನಡ್ರಿ ಯವ್ವ ಹೋಗೋಣ. ನೋಡು, ಹಾ, ನನ್ ಗಂಡ ಬಿದ್ದಾನಂತ ಇವ್ರಿಗೆ ಎಷ್ಟು ಖುಷಿ ಆಗೈತಿ, ನಿಂತು ನೋಡಕತ್ತಾರ. ಹಾ, ಇಲ್ಲಿ ಗಟ್ರ ಐತಲ್ಲ, ಬಿದ್ದಾನಂತಂದು ಬಾಳ ಖುಷಿ ಪಡಕತ್ತಾರ. ಯಾಕಂದ್ರ ಅವ್ರ ಗಂಡದಿರು ಕುಡಿಯಂಗಿಲ್ಲ, ಏನು ಮಾಡಂಗಿಲ್ಲ ಅಂತ ತಿಳ್ಕೊಂಡಾರ. ಎಲ್ಲರೂ ಸೇರಿನ ಇವ್ರು ಕುಡಿದು, ನನ್ನ ಗಂಡ ಸ್ವಲ್ಪ ಜಾಸ್ತಿ ಕುಡಿದು ಅಲ್ಲಿ ಇಲ್ಲಿ ಬೀಳ್ತಾನ, ಅವ್ರ ಗಂಡದಿರು ಕುಡಿಯಂಗಿಲ್ಲ, ಹೋಗಿ ಸೀದಾ ಮನೆಗೆ ಬೀಳ್ತಾವ. ಅದಕ್ಕೆ ಇವ್ರಿಗೆ ಗಣ ಸೊಕ್ಕು ಅಹಂಕಾರ ತುಂಬಿಕೊಂಡೈತಿ. ಹಾ, ನನ್ನ ಗಂಡ ನೋಡಿ ನಗತಾರ, ಬಿದ್ದಿದ್ ನೋಡಿ ನಾನು ನೋಡಿ ನಗತಾರ, ಎಷ್ಟು ನೋಡಿ ಇವ್ರಿಗೆ. ಹಾ, ನಿಮ್ದಕ್ಕೆ ಯಾಕೆ ಮಾತಾಡಕತ್ತಿದ್ದಿ? ಹಾ ಮಲ್ಲಮ್ಮಕ್ಕ, ನಾವೇ ಹೇಳಿ ಕಳ್ಸಿದ್ದು ಮನೋಜನ ಕರ್ದು. ನಿಮ್ದಕ್ಕೆ ಸುಮ್ಮನೆ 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 ಮಾತಾಡ್ಬೇಡಿ ನಮ್ ಜೊತೆ. ಸುಮ್ಮನೆ ಮಾತಾಡೋದ್ ಬಿಟ್ಟು ನಿಮ್ದೇನ್ ಕೆಲಸ ಐತಿ ಅದನ್ನ ಮಾಡಿ. ಹಾ, ನಾವು ಎಲ್ಗ ಇಂಪಾರ್ಟೆಂಟ್ ಕೆಲ್ಸಕ್ಕ ಹೊಂಟಿರ್ತೇವಿ, ನೀವು ಹಿಂಗೆಲ್ಲ ಅಡ್ಡ ಮಾಡಿ ಮಾತಾಡಕ್ ಹೋಗ್ಬೇಡ್ರಿ ನೀವು. ಹಾ, ನಾವ್ ಎಷ್ಟು ಸಹಾಯ ಮಾಡಿದ್ದು ನೆನ್ಪಿಟ್ಕೋಬೇಕು ಮಲ್ಲಮ್ಮಕ್ಕ. ಪಾಪ ಪಾರಕ್ಕ, ಈಕಿ ಮತ್ತ ಆಶಕ್ಕ ಮೂರು ಮಂದಿ ಹೇಳಿ ಕಳ್ಸಿದ್ರು ಕರ್ಕೊಂಡ್ ಬರ್ರಿ ಅಂತ ಹೇಳಿ. ಇಲ್ಲಿಕಂದ್ರ ನಿನ್ ಗಂಡ ಇಲ್ಲೇ ಬಿದ್ದು ಉಳ್ಳಾಡ್ತಿದ್ದ. ಹೌದವ? ಹೌದು. ಹಾ, ನೀವ್ ಹೇಳ್ದಲೇನೆ ಮನೋಜ್ ಬಂದು ಕರ್ದಿದ್ದು ನಮ್ಮನ್ನ, ಆಯ್ತಾ? ಎಲ್ಲ ನಿಮ್ಮಿಂದನ ಕೂಗಿ ಏನೋ ಅಂತಾರಲ್ಲ, ಕೋಳಿ ಕೂಗಿಂದನ ಬೆಳಕು ಹರಿತೈತೆ ಅಂತ. ಅದಕ್ಕೆ ನೀವ್ ಹೇಳಿದ ಮೇಲೆನೆ ನನಗೆ ಕಣ್ಣು ತೆಗ್ದಿದ್ದು, ಕಿವಿ ತೆಗ್ದಿದ್ದು, ಎಲ್ಲ ತೆಗ್ದಿದ್ದು. ಹಾ ಯವ್ವ, ಹೆಂಗ್ ಉದ್ರಕತ್ತಾಳ ನೋಡ ನೀನು. ನನಗೆ ಭಾಳ ಸಿಟ್ಟು ಬರಕತ್ತೈತಿ. ಇನ್ನ ಹೊಳ್ಳಿ ಮಾತಾಡಿದ್ರ ಇನ್ನು ದೊಡ್ಡ ದೊಡ್ಡ ಜಗಳನ ಹಾಕವ. ಏನ್ ಮಾಡ್ಲೆ ಪರಕ ಹೇಳ. ಮುಂದಕ್ಕೆ ಬರೀ ಜಗಳದ ಮಾತು ಮಾತಾಡೋದು ನೀವು, ನಾ ಹೋಗ್ತೇವೆ, ಇಲ್ಲೇ ಒದರ್ಕೋತ ಕುಂದರು. ಸುಮ್ಮನಡಿ, ಆಕೆ ಜಗಳಕ್ಕ ನಿಂತಾಳ ಈಗ, ಬೇಕಂತಲೇ ಜಗಳ ತೆಗಿಬೇಕಂತ ನಿಂತಾಳ. ಹಾ, ಆಕೆ ಮಜ್ಜಿ ಚೆಲ್ಲಿ ಜಗಳ ತಗೊಳಕಿಕ್ಕಿ. ಜಯ ಒಂದು ಇದು ಅಕ್ಕಿ ಹಿಡ್ದಾಳ ಸೀಟು ಜಗಳ ತೆಗಿಯಕ. ಈಗ ನೀ ಸುಮ್ಮನೆ ನಡಿ, ಏನು ಮಾತಾಡ್ಬೇಡ. ಹಾ, ಇವ್ರಿಗೇನು ಬರುತ್ತೆ ನನ್ನ ಪರಿಸ್ಥಿತಿ. ಯಾವಾಗ ಅವ್ರ ಗಂಡದೇರು ಹಿಂಗ ಬೀಳಿ ಘಟನೆಗೆ, ಅವಾಗ ನಾನು ಚಪ್ಪಾಳಿ ಇಟ್ಟು ನಗ್ತೀನಿ. ಹೆಂಗ್ ನಗ್ತಿದ್ರಲ್ಲ ಇವ್ರು ಹಂಗ ನಗ್ತೀನಿ. ಹಾ, ಬೇಕಂತಲೇನೆ ಇಂತ ಇಲ್ಲಿ ಬಂದವ, ಇಲ್ಲಿ ಬರುವಂಥದ್ದು ಏನಿತ್ತು ಗಟ್ರ ಹತ್ರ ಬೇಕಂತಲೇ ಬಂದು ನಿಂತಾರ. ಹಾ, ನನ್ನ ಗಂಡನ ನೋಡಿ ನಗ್ಬೇಕಲ್ಲ, ಅದ್ರ ಸಂಬಂಧ ಹೆಂಗ್ ಹೊಂಟಾರ ನೋಡು.
ನೋಡಿ ಶ್ಯಾಮ್, ಹೆಂಗೈತಿ ನಮ್ಮನಿ? ಹಾಂ, ಹ್ಞೂ, ಚಲೋ ಐತಿ. ಕುಂದ್ರ ದೋಸ್ತ, ಹಾಂ, ನಾಷ್ಟ ಮಾಡ್ಯಾಳ, ತೊಗೊಂಬಂದು ಕೊಡ್ತಾಳ, ತಿನ್ಕೊಂಡು ಹೋಗೋಣಂತ ಕುಂದ್ರು. ಆಗಲೇ ಒಂದು ನಿನ್ನ ಕಡೆ ಒಂದು ಬ್ಯಾಗ್ ಕೊಟ್ಟಿದ್ನಲ್ಲ ಬಟ್ಟಿದು, ಅಲ್ಲಿ ಹೋಗಿ ತೊಗೊಂಬಂದು ಕೊಟ್ಟಿನಲ್ಲ, ಇನ್ನೇಗ ಹೋಗಿ ಎಲ್ಲೈತಿ ಅದಾ? ಅದು ಆಗಲೇನ ಕೊಟ್ಟಿನಿ ನಾನು ಹಿಂದಿ ಕೈಯಾಗ. ಅದನ್ನು ಇವ್ರಿಗೆ ಕೊಡು ಅಂತೇಳು, ನಿಮ್ಮ ಮಿಸ್ಸಸ್ ಅವರ ಫ್ರೆಂಡ್ ಅದಾರಲ್ಲ ಅವ್ರಿಗೆ ಕೊಡು ಅಂತೇಳು. ಅದ್ರಾಗ ಒಂದು ಡ್ರೆಸ್ ಇಟ್ಟೀನಿ, ಒಂದು ಹಾಕೊಂಬ ಅಂತೇಳು. ಯಾಕೋ ಶ್ಯಾಮ, ಅವ್ರಿಗೆ ಯಾಕೆ ಡ್ರೆಸ್ ತೊಗೊಂಬಂದಿ? ಮತ್ತು ಮನೆಯೊಳಗೆ ಎಲ್ಲರೂ ಅದಾರಂದ್ರೆ ಎಲ್ಲರಿಗೂ ತರಬೇಕಿಲ್ಲ. ಈಗ ನಿಮ್ಮ ಮಿಸ್ಸಸ್ಗೂ ತೊಗೊಂಡಿದ್ದೆ, ಹಾಂ, ನಿನಗೂ ತೊಗೊಂಡಿದ್ದೆ, ಪಾಪ ಅವ್ರಿಗೆ ತೊಗೊಂಡಿದ್ದಿಲ್ಲಲ್ಲ. ಹಂಗಾಗಿ ಮನ್ಯಾಗ ಎಲ್ಲರೂ ಇರ್ತೇವಂದ್ರೆ ಎಲ್ಲರೂ ಹಾಕೋಬೇಕು. ಅದು ಸೀರೆ ಏನು ಉಟ್ಕೋತಾರ, ಅದಕ್ಕೆ ಒಂದು ಚೂಡಿದಾರ ತೊಗೊಂಬಂದಿನಿ, ಅದನ್ನ ಹಾಕೋ ಅಂತೇಳಿ. ಹಾಂ ಹಾಂ, ಹಿಂಗನ? ಆಯ್ತಾ, ಹೇಳ್ತೀನಿ. ಲೇ ಸುಬ್ಬಿ, ಆಗಲೇ ಒಂದು ಕವರ್ ಕೊಟ್ಟಿನಲ್ಲ, ಆ ಕವರ್ನ್ಯಾಗ ಅರಿಬಿ ಅದಾವಂತ, ಅದು ಮಲ್ಲಿಗೆ ತಂದಾರಂತ ನಿಮ್ಮ ಗೆಳತಿಗೆ, ಅದನ್ನ ಕೊಡು, ಅದನ್ನ ಹಾಕೊಂಡು ಬಾ. ಹಾಂ, ಮತ್ತು ನಾಷ್ಟ ತೊಗೊಂಬರ್ತೀಯೇನಿಲ್ಲ? ಏ ದೋಸ್ತ, ನಾಷ್ಟ ಅಲ್ಲೇ ಹೊರಗೆ ಮಾಡೋಣ, ಹೊರಗೆ ಹೋಗೋಣ್ರಿ. ಹಾಂ, ಮೂರ್ ನಾಲ್ಕು ಮಂದಿ ಸೇರಿ ಹಂಗೆ ನೀನು ಅಲ್ಲಿ ಬಡ್ಡಿ ಬಂಗಾರಮ್ಮರಿಗೆ ರೊಕ್ಕ ಕೊಡೋದೈತೆ ಅಂದಿಲ್ಲ, ಹಾಂ, ಎಷ್ಟು ಕೊಡೋದೈತೆ ಕರೆಕ್ಟಾಗಿ ಹೇಳು. 50,000 ಕೊಡೋದೈತವ ಮಾರಾಯ. ಅಂದ್ರೆ ಅದು ಎಲ್ಲ ಬಡ್ಡಿ ಗಂಟು ಸೇರಿ ಏನೂ ಇಲ್ಲ ಅಂದ್ರೂ ಒಂದು 80,000 ತನಕ ಬಂದೈತೆ ಅನ್ಸುತ್ತೆ. 50,000 ತೊಗೊಂಡು ಏನು ಮಾಡಿದಿ ಸಾಲನ? ಯಪ್ಪ, ನನ್ನ ಹೆಂಡತಿ ಮನೆಗೆ ಸಾಮಾನ ಏನೂ ಇದ್ದಿದ್ದಿಲ್ಲ, ಮತ್ತು ಲಗ್ನ ಮಾಡ್ಕೊಂಡ್ ಬಂದ್ಮೇಲೆ ಅದು ಬೇಕು ಇದು ಬೇಕು, ಕಾಟ ಬೇಕು, ಫ್ರಿಜ್ ಬೇಕು, ಎಲ್ಲ ಬೇಕಂದ್ಲಲ್ಲ, ಅದು ಸಂಬಂಧ ಸಾಲ ಮಾಡಿ ತೊಗೊಂಬಂದೆಯಪ್ಪ ಎಲ್ಲ. ಈಗ ಅದು ಬಡ್ಡಿನೂ ಕಟ್ಟಿಲ್ಲ, ಏನೂ ಕಟ್ಟಿಲ್ಲ, ಅದು ಬಡ್ಡಿಗೆ ಬೆಡ್ ಬರೋದು ಅಟ್ಟಾಗೈತಿ. ನೋಡು, 1 ಲಕ್ಷ ರೂಪಾಯಿ ಕೊಡು, ಕೊಡ್ತೀನಿ ನಿನಗೆ ನಾನು. ಕೊಟ್ರತು, ಇಲ್ಲಿ ಬಂದ್ಮೇಲೆ ಒಳ್ಳೆ ಹುಡುಗಿನ ಸಿಕ್ಕಾಳ, ಏನು ಮಾಡೋದು? ಹ್ಞೂ, ಕೊಡ್ತೀನಿ ಬಿಡು. ಏನೋ ಒಬ್ಬನೇ ಮಾತಾಡ್ಕೊಳತ್ತಿಲ್ಲ, ಏನೋ ಕೊಡ್ತಿಲ್ಲ? ಆಯ್ತು ಮಾರಾಯ, ಕೊಡ್ತೀನಿ. ನೀ ದೋಸ್ತದಿ, ನೀನು ಕೊಡ್ಲಿಕ್ಕಂದ್ರೆ ಹೆಂಗೆ? ಹಾಂ, ಕೊಡ್ತೀನಿ. ಅವ್ರು ರೆಡಿ ಆದ್ರೆ ನೋಡು, ಬಾ ಅಂತ ಹೇಳಿ ಹೋಗೋಣ್ರಿ ಅಂತ. ಸುಬ್ಬಿ ಬಾ, ನಿಮ್ಮ ಗೆಳತಿ ಕರ್ಕೊಂಡು ಬಾ, ಹೊರಗೆ ನಾಷ್ಟ ಮಾಡೋದಂತ. ಹಂಗ ಅಲ್ಲಿ ಬಡ್ಡಿ ಬಂಗಾರ ಮನೆಗೆ ಹೋಗಿ ರೊಕ್ಕ ಕೊಟ್ಟು ಬರೋಣ್ರಿ ಅಂತ ಬಾ. ಅಬ್ಬಬ್ಬಬ್ಬಬ್ಬ, ಏನಿದು ಫಿಗರ್ ಇಟ್ಟು ಚಂದ ಕಾಣಕತ್ತಾಳ. ಆಂಟಿ ಹೋಗಿ ಹುಡುಗಿ ಆಗ್ಬಿಟ್ಲು. ಹಾಂ, ನನ್ನ ಕಣ್ಣು ನನಗೆ ನಂಬಕ್ಕಾಕತ್ತಿಲ್ಲಲ್ಲಪ್ಪ ಮರೆಯ, ಇಟ್ಟು ಚಂದ ಕಾಣಕತ್ತಾಳ. ಇದು ಏನು ಕರೆಕ್ಟಾಗೈತಿ ಈಕಿಗೆ ಡ್ರೆಸ್ಸು. ವಾವ್, ನನಗೆ ಸೂಟ್ ಅಲ್ಲಿ ಈಗ.
ನೋಡ್ರಿ ನಮ್ ಗೆಳತಿ ಹೆಂಗ್ ಕಾಣಕತ್ತಾಳ. ಹಾ, ನೀ ಏನ್ ಅರ್ಬಿ ಕರೆಕ್ಟ್ ತಗೊಂಬಂದ್ಬಿಟ್ರಿಲ್ಲ, ಆಕಿ ಕರೆಕ್ಟ್ ಆಗಂತದ. ನಾ ಹೆಂಗ್ ಕಾಣಕತ್ತೀನಿ?
Super duper. ಹ್ಞೂ, ನಡ್ರಿ ಹೋಗೋಣಂತ. ಇದ ಖುಷಿ ಒಳಗೆ ನಿಮ್ಗೆ ಏನು ಬೇಕೆಲ್ಲ ಕೊಡಿಸ್ತೀನಿ ತಿನ್ನಕ್ಕೆ, ಬರ್ರಿ ಹೋಗೋಣ. ನಾವು ನಿನಗೆ ಅಂತ ಖುಷಿ ಏನಾಗೈತಿ? ನಮ್ಗೆಲ್ಲರಿಗೆ ಕೇಳಿದಂತ ಕೊಡ್ಸೋದಂತದು. ಏ, ಹಂಗೇನಿಲ್ಲ, ನಾನು ಅರ್ಬಿ ತಂದಿದ್ನಲ್ಲ, ಅದನ್ನ ಹಾಕೊಂಡಲ್ಲ, ಕರೆಕ್ಟ್ ಆಗಿತ್ತಲ್ಲ, ಚಂದ ಕಾಣತ್ತಲ್ಲ, ಅದಕ್ಕೆ ಅದು ಖುಷಿ ಆತಂತ ನೀವು ಮರ. ನೀನಾದ್ರೂ ಏನಾರ ಏನೋ ತಿಳ್ಕೊತೀನಿ ನೋಡಿ, ನಡ್ರಿ ಹೋಗೋಣ.
ರೀ.
ಏನು?
ಅವರು ನನ್ನ ಗೆಳತಿನ ಲೈನ್ ಹೊಡ್ಯಾಕತ್ತಾರ, ಅವ್ರು ಹೆಂಗ ಏನು ಅನ್ನೋದು ನನಗೆಲ್ಲ ಹೇಳ್ಬೇಕು. ಹಾ.
ಹಂಗನ? ಆಯ್ತಾ, ಹೇಳ್ತೀನಿ. ಏನೋ ದೋಸ್ತ, ಏನು ಮಾತಾಡಕತ್ತಿ ಆ ಕಡೆ ಹೊಳ್ಳಿ? ಹಾಂ, ಗಂಡ ಐತಿ, ಇಬ್ರು ಕೈ ಹಿಡ್ಕೊಂಡು ಬರ್ರಿ ಹೋಗೋಣ ಅಂತ. ಅದೆಲ್ಲ ನಿಮ್ಮ ರೂಮ್ನಾಗ ಇಟ್ಕೋಬೇಕಪ್ಪ ಮಾರೇ. ಅದಲ್ಲ, ಬೇರೆ ಏನೋ ಮಾತಾಡತ್ತಿದ್ದೀವಿ, ನಡ್ರಿ ಹೋಗೋಣ.
ಕರೆ ಹೇಳ್ರಿ, ನಾ ಹೆಂಗ್ ಕಾಣತ್ತೀನಿ?
ಅದನ್ನ ದಾರ್ಯಾಗ ಹೇಳ್ತೀನಿ ಬರ್ರಿ.
ನೋಡ್ರಿ, ನನ್ ಬಿಟ್ಟು ಹೆಂಗ್ ಬಡ ಬಡ ಹೊಂಟಾಳ.
ಹೋಗ್ಲಿ ಬಿಡ ಮಾರಾಯ, ಎಲ್ಲಾರ ಎರಡು ಗಂಟೆ ಹಾಕೊಂಡು ಹೋಗ್ಲಿ ಕಡೆ. ಹಾಂ, ಇದು ಅದೈತಿ, ಅದು ಅದೈತಿ, ಸುಮ್ಮನಿರ.
ಅಂದ್ರ ಅವರು ಏನಾರ ಆಗೈತೇನ ಅವ್ರ ಜೀವನದಾಗ?
ಹ್ಞೂ, ಮೊದಲೇ ಹೆಂಡತಿ ಡೈವರ್ಸ್ ಮಾಡಿ ಹೋಗ್ಯಾಳ, ಇವ ಚಿಂಗ್ಪಾಂಗ್ ಮಾಡೋ ಸಂಬಂಧ. ಆದ್ರ ದುಡಿತಾನ, ಇಲ್ಲಂದಿಲ್ಲ. ಹಾಂ, ಹಿಂಗೆ ಹುಡುಗಿಯರು ಯಾರು ಚಂದ ಕಂಡ್ರಂದ್ರೆ ಅವ್ರ ಜೊತೆ ಮಾತಾಡೋದು, ಅದು ಮಾಡೋದು, ಇದು ಮಾಡೋದು ಮಾಡ್ತಾನ ಅಷ್ಟೆ.
ಅಂದ್ರೆ ನನ್ನ ಗೆಳತಿಗೆ ಹೇಳೇನು ಬ್ಯಾಡ ಅಂತಂದು?
ಎದಕ್ಕೆ ಬೇಡಂತಿ? ಮೊದಲಿನ ಥರ ಅದನ್ನ ನಾವು ಏನ ಬಲ್ಲಾಗಿರ್ತಾರೆ ಬಿಡು, ಇರಲಿ. ಏನೋ ಒಂದು ಆಸೆ ಪಟ್ಟಾರ, ಹಂಗೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ, ಮಾಡ್ಕೊಳ್ಳಿ. ಆಕಿಗೂ ಯಾರು ಇಲ್ಲ, ಗಂಡ ಯಾವಾಗ ಬರ್ತಾನೆ ಏನ ಬರೋದು ಇಲ್ಲ. ಯಾರೆಲ್ಲ ಎಲ್ಲರ ಮದುವೆಯಾಗಿ 10 ವರ್ಷ ಆತಂತ, ಇನ್ನೇನು ಬರ್ತಾನೆ, ಅದನ್ನೋ ಸತ್ತನೋ ಯಾರಿಗ್ ಗೊತ್ತು. ಹಾಂ, ಮಾಡ್ಕೊಳ್ಳಿ ಬಿಡು.
ಹಂಗಂತೀರ?
ಹ್ಞೂ,
ನಾನು ಹೆಂಗೆ ಕಾಣ್ತೀನಿ ಹೇಳೇ ಇಲ್ಲ.
ನಿಜ ಹೇಳ್ಯಾ, ನೀವು ಭಾಳ ಚಂದ ಕಾಣತ್ತೀರಿ. ನಿಮ್ಗೆ ಒಂದು ಏನೋ ಹೇಳ್ಬೇಕು ನಾ, ನೀವು ಒಪ್ಕೋತೀನಿ ಅಂದ್ರೆ ನಾ ಹೇಳ್ತೀನಿ.
ಮೊದಲು ಹೇಳ್ರಿ ಏನಂತ ಹೇಳಿ.
ಚೆಲುವೆ ಒಂದು ಕೇಳ್ತೀನಿ, ಇಲ್ಲ ಅಂದರೆ ಕೊಡ್ತೀಯ, ನಿನ್ನ ಪ್ರೀತಿ ಮಾಡ್ತೀನಿ, ಮನಸ್ಸು ಹೃದಯ ಕೊಡ್ತೀಯ.
ಎಲ್ಲನೂ ನಿನಗೆ ಕೊಡ್ತೀನಿ.
ಹೌದಾ? ಅಂದ್ರೆ ಈಗ ಸಂಜೆನ್ಯಾಗ ಅವರೆಲ್ಲ ಮಲ್ಕೊಂಡಿರ್ತಾರಲ್ಲ, ಆವಾಗ ಕೊಡ್ತೀಯ?
ನೀವು ನನ್ನ ಮದುವೆ ಆಗ್ತಿರಿಲ್ಲ?
ಹಾಂ, ಹಾಕಿನಿ. ಮತ್ತು ನೀನು ನಂದು ಹಿಂದಿಂದ ಏನು ಕೇಳಕ್ಕೆ ಹೋಗ್ಬಾರ್ದಾ? ಮತ್ತು
ಹಿಂದಿಂದ ಏನು ಕೇಳಂಗಿಲ್ಲ. ಮುಂದೆ ಚಂದಾಗಿ ನನ್ನ ಜೊತೆ ಇದ್ರೆ ಸಾಕು.
ಇರ್ತೀನಿ, ಚಂದಾಗನೇ ಇರ್ತೀನಿ. ಚಂದಾಗ ಇರ್ತೀನಿ. ಮತ್ತು ನೀನು ಹ್ಞೂ ಅನ್ಬೇಕು ಎಲ್ಲದಕ್ಕೂ.
ಹ್ಞೂ ಅಂತ ಹೇಳಿನಲ್ಲ, ಎಲ್ಲದಕ್ಕೂ ಹ್ಞೂ ಅಂತೀನಿ. ಮೊದಲು ನನ್ನ ತಾಳಿ ಕಟ್ಬೇಕು ನೀವು. ಯಾವಾಗ ಕಟ್ತೀರಿ ಹೇಳ?
ಈ ಸದ್ದ ಕಟ್ಲೆ? ಓಯ್, ಮಾತಾಡೋದು ನಿಲ್ಲಿಸ್ರಿ ಸಾಕು, ನಡ್ರಿ ಹೋಗೋಣಂತ. ಸ್ವಲ್ಪ ನಿಂತ್ಕೊ, ಒಂದಿಟ್ಟು ಮಾತಾಡತ್ತೇವೇನ.
ಈ ಸದ್ದ ಕಟ್ತೀರಾ? ಆಯ್ತು, ಕಟ್ಬೇಕು ಮತ್ತೆ. ಈ ಸದ್ದ ಕಟ್ರಿ, ನನಗೆ ಇಲ್ಲೇ ಕಟ್ಬೇಕು.
ಗ್ರ್ಯಾಂಡಾಗಿ ಲಗ್ನ ಆಗ್ಬೇಕೇನು ಸಿಂಪಲಾಗಿ ಲಗ್ನ ಆಗ್ಬೇಕು?
ನನಗೆ ಸುಮ್ಮ ಅಂದ್ರೆ ಮೊದಲು ತಾಳಿ ಕಟ್ಟಿದ್ರೆ ಸಾಕು, ಆಮೇಲೆ ಬೇಕಂದ್ರೆ ಎಲ್ಲರೂ ಕೂಡಿ ಹೋಟೆಲ್ನಾಗ ಊಟ ಮಾಡ್ಕೊಂಡ್ ಬರೋಣ್ರಿ. ಹಾಂ, ನೀವು ಕಟ್ಬೇಕು ಮತ್ತೆ ನಾಳೆಗೆ.
I love you.
ಅಲ್ಲೇ ಶಿವ್ ಟು ಟು.
<laughs> ಎಷ್ಟು ಚಂದ ಮಾತಾಡ್ತೀಯಲ್ಲ ನೀನು. ಏನ್ರ ಏನು ಮಾತಾಡತ್ತೀರಿ ಹೇಳಿ, ನಮಗೂ ಒಬ್ಬೊಬ್ಬರ ನಗ್ತಿರಲ್ಲ ದೋಸ್ತ. ಆಕಿನ ನಾನು ಲಗ್ನ ಆಕ್ಕಿನಿ, ಯಾವ್ದಾರ ಒಂದು ಗುಡಿಯಾಗ ಲಗ್ನ ಮಾಡಿ ನಮಗೊಂದು ಮನೆ ನೋಡಿ ಕೊಟ್ಬಿಡಪ್ಪ, ಇಲ್ಲೇ ಇದ್ದು ಬಿಡ್ತೇವಿ.
ಲೇ ಮಲ್ಲಿಕಾ, ಮತ್ತು ಒಂದು ಮೊದಲ ಲಗ್ನ ಆಗೈತೆ ಅಂತ, ಡೈವರ್ಸ್ ಆಗೈತೆ ಅಂತ. ಅವ ಹುಡುಗಿಯರನ್ನ ಜಾಸ್ತಿ ನೋಡೋದು ನಗೋದು ಇಂಥದ್ದು ಭಾಳ ಐತೆ ಅಂತ ನೋಡು, ಮತ್ತೆ ವಿಚಾರ ಮಾಡು. ಯಾವಾಗ ಹೋಲ್ ಬಿಡ, ನಂದು ಲಗ್ನ ಆಗೈತಿಲ್ಲ. ಹಾಂ, ನನ್ನ ಗಂಡನ ಬಿಟ್ಟು ಹುಡುಗೇನ ಬರಂಗಿಲ್ಲ, ಏನು ಮಾಡೋದು? ಮತ್ತು ನಾವೊಂದು ಲಗ್ನ ಆಗೈತಿ, ನಂದು ಲಗ್ನ ಆಗೈತಿ, ಆಯ್ತಲ್ಲ, ಇಬ್ರು ಸರಿ ಸಮ ಆಯ್ತು. ಅವ ಹುಡುಗಿಯರ ಒಂದಿಟ್ಟು ನೋಡೋದು ನಗೋದು ಅದು ಗಂಡು ಮಕ್ಳು ಎಲ್ಲರಿಗೂ ಇದ್ದೇ ಇರುತ್ತೆ, ಅದೆಲ್ಲ ತಲೆ ಕೆಡ್ಸ್ಕೊಳಂಗಿಲ್ಲ. ನಾನು ಮಾಡಿಲ್ಲೇನು? ಹಾಂ ಆಯ್ತು, ಸರಿ ಸಮ ಎಲ್ಲಾನು. ಹೋಲ್ ಬಿಡು, ಅದೆಲ್ಲ ವಿಚಾರ ಮಾಡ್ಕೊತ ಕುಂತ್ರ ನಾನು ಇಟ್ಟ ಕುಂದ್ರಬೇಕಾಗ್ತದೆ. ನೋಡು ಎಷ್ಟು ಚಂದ ನನಗೆ ಅರ್ಬಿ ತಂದ, ನಾನು ಎಷ್ಟು ಚಂದ ಕಾಣತೀನಿ, ನಾ ಕೆಲಸಕ್ಕೆ ಅನ್ನಂಗೆ ಕಾಣ್ತೀನಿ ನೋಡು. ಇಷ್ಟು ಚಂದ ಇಟ್ಕೋತಾನಂದ್ರೆ ಸಾಕು ನನಗೆ. ಹಾಂ, ಏನೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಡ, ನಾ ಎಲ್ಲ ಅದಿನಲ್ಲ, ನಾ ಎಲ್ಲ ನೋಡ್ಕೋತೀನಿ. ಹಾಂ, ನಡಿ ಹೋಗೋಣ. ನೋಡುವ, ಎಲ್ಲ ನಿನ್ನ ಧೈರ್ಯ, ಮುಂದೆ ಹೆಂಗಿರ್ತಿ. ಲಗ್ನ ಅಂತೂ ಮಾಡ್ತೇವಿ, ನಾಳೆಗೆ ಬೇಕಂತ ಲಗ್ನ. ಹೌದಾ, ನಾಳೆಗೆ ಮಾಡ್ಕೊಳ್ಳೋರ? ಹ್ಞೂ ನಾಯವ್ವ, ಎಷ್ಟು ದಿನ ನಾವು ಹಿಂಗೆ ಇರೋದು ಹೇಳು. ಆ ಗೌಡಪ್ಪಗೆ ಹೊಟ್ಟೆ ಉರಿಸ್ಬೇಕಿಲ್ಲ, ಅದ್ರ ಸಂಬಂಧರ ನಾನು ಲಗ್ನ ಆಗಬೇಕು ನಾಳೆಗೆ. ಅವನ ಜೊತೆ ಚಂದಾಗಿ ಕೈ ಕೈ ಹಿಡ್ಕೊಂಡು ಅಡ್ಡಾಡೋದು ನೋಡಿ ಅವ ಹೊಟ್ಟೆ ಉರ್ಕೊಂಡು ಉಳ್ಳಾಡಿ ಎಂಥ ಹುಡುಗಿನ ಬಿಟ್ನೆಪ್ಪ ನಾನು ಅಂತೇಳಿ ಅನ್ಬೇಕು. ಅದ್ರ ಸಂಬಂಧರ ನಾನು ನಾಳೆಗೆ ಲಗ್ನ ಆಗ್ಬೇಕು. ಆಯ್ತಾ, ಈಗ ಹೆಂಗಾದ್ರೂ ಹೊಂಟೇವಲ್ಲ, ಅಲ್ಲಿ ರೊಕ್ಕ ಕೊಟ್ಟು ಹಂಗೆ ತಾಳಿ ತಗೊಂಡು ಬಂದ್ಬಿಡೋಣ್ರಿ ಅಂತ.
ಏ ಬರ್ರಿ, ಏನು ಮಾತಾಡ್ಕೊತ ನಿಂತ್ರಲ್ಲ, ಹೋಗೋಣ್ರಂತ.
ಅಯ್ಯ, ಯಾರ ಇವ್ರು? ಇವ್ರಂತರೂ ಸುಬ್ಬಿ ಸುಬ್ಬಿ ಗಂಡ ಇಬ್ರು. ಹಾಂ, ಅವರಿಬ್ರು ಅರಕ ಈ ಸುಬ್ಬಿ ಸುಬ್ಬಿ ಗಂಡ. ಇವರಿಬ್ರು ಯಾರು? ಹಾಂ, ಕರಿ ಚಸ್ಮಾ ಹಾಕೊಂಡು ಈಕಿ ಯಾರು? ನಾನ ಕೇಳ್ತೀನಿ ನಿಂದ್ರಲ್ಲಿ ಆ ಸುಬ್ಬಿನ. ಸುಬ್ಬಿ, ಏ ಪರಕರನ ಹೇಳ್ರಿ, ಯಾರೋ ನಿಮ್ಮ ಮನೆಗೆ ಬಂದಾರ? ಯಾರವ್ರ? ಆಕಿರಿ ಮಲ್ಲಿಕಾ, ಅವ್ರ ನಮ್ಮ ಮನೆಯವರ ಫ್ರೆಂಡ್. ಹಾಂ, ಆಕಿ ಮಲ್ಲಿಕಾನ? ಈ ಕಡೆ ಹೊಳ ಅಂತ ಹೇಳಿ ನೋಡೋಣ. ಮಲ್ಲಿಕಾ, ಏನಯ್ಯವ ಹೋದ್ರಿದ್ದ? ಹಾಂ, ಇವರೆಲ್ಲ ಬಂದು ನಿಂತಾರ, ಯಾಕೆ ಬಾಯಿ ತಗೊಂಡು ನಿಂತಾರಲ್ಲ?
ಯವ್ವ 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 ಯವ್ವ, ಏನ ಈಕಿ ನರಿಬಿ? ಹಾ, ಮುಸ್ರು ತಿಕ್ಕಾಗಿ ಹಿಂಗಾಗ್ಯಾಳ, ಕುನನ ಸಿಗ ಒಳಗ್ಯಾಳಲ್ಲಿ. ಹಾ ಆಶಿ, ಏನ್ರಿ ನಾನು ನೋಡಿ ಎಲ್ಲರೂ ಬಾಯ್ ತಕೊಂಡ್ ನಿಂತೀರಿ? ನೋಡಿ ಏನ್ ಅನಿಸ್ತು? ಚಂದ ಕಾಣಕತ್ತೀನಿ? ಹಾ, ನಾಳೆಗೆ ನನ್ನ ಲಗ್ನ ಐತಿ, ಬರ್ರಿ ಎಲ್ಲರೂ. ಆಶಾ ಲಗ್ನ ಮಾಡ್ಕೋತಾರಂತಲ್ಲ, ಯಾರಿಕಿನ್ ಮಾಡ್ಕೊಳವ? ಕೇಳು ನಿಂದ್ರ, ಯಾರ ನಿನ್ ಮದುವೆಯಾಗ ಗಂಡುಗಲಿ ಯಾರದಾರ ತೋರ್ಸ, ನಾ ಒಂದಿಟ್ಟು ನೋಡ್ತೇವೆ ರೀ. ಈ ಕಡೆ ನೋಡ್ರಿ, ನಮ್ಮ ಊರನರು ಹೆಣ್ಮಕ್ಳು ನೀನ್ ನೋಡ್ತಾರಂತ, ಈ ಕಡೆ ಬರ್ರಿ ಇಲ್ಲಿ.
ಏ ಏನ ಡಾರ್ಲಿಂಗ್, ನನ್ನ ಕರೆಯಕತ್ತಿಯಲ್ಲ? ಹಾಂ, ಇವ್ರು ಯಾರು ಎಲ್ಲರೂ? ಒಬ್ರಿಗಿಂತ ಒಬ್ರು ಬಾರಿ ಚಂದ ಅದಾರಲ್ಲ, ಹಳ್ಳ್ಯಾನ ಮಂದಿ ಬಾರಿ ಚಂದ ಇರ್ತಾರೆ ನೋಡಿ. ಹಾಂ.
ಇವರೇ ನನ್ನ ಲಗ್ನಗರು, ಹೆಂಗದಾರ? ನಾಳೆಗೆ ಲಗ್ನ ಐತಿ, ಬರ್ರಿ ಗುಡಿಯಾಗ. ಬಸವಣ್ಣನ ಗುಡಿಯಾಗ ಐತಿ, ಬರ್ರಿ. ಆಶಿ ನೋಡ್ದೆ, ಚಲೋ ಹಿಡ್ಕೊಂಡ ಬಿಡ, ಭಾಳ ಚಂದ ಐತಿ. ಅದಕ್ಕೆ ಗಟುಳಂದ ಐತಿ ಅಂತನ ಗಟ್ಟಿ ಹಿಡ್ಕೊಂಡು ನಿಂತಾಳ. ಅವನು ನೋಡಿದ್ರ ಏನ ಬಾರಿ ಗಟುಳಂದ ಐತಿ ಅಂದಂಗ ಐತಿ. ಅದಕ್ಕೆ ಈಕಿರು ದೊಡ್ಡದ ಬೇಕನ, ಅದಕ್ಕೆ ದೊಡ್ಡದ ನೋಡಿ ಹಿಡ್ಕೊಂಡ. ಅವ್ವ ಶಾಂತಿ, ದಯವಿಟ್ಟು ನೀನು ಮಾತಾಡಕ್ ಹೋಗ್ಬೇಡ. ನೀ ಮಾತಾಡೋದು ಕೇಳಿ ನನ್ನ ಕಿವಿ ತೂತಿದ್ದು ಮುಚ್ಕೊಂಡು ಢಮ್ ಅಂತ ಹೇಳಿ ಹೊಡೆದ್ ಬಿಡ್ತಾವ. ಅವ್ನು ನೋಡಿದ್ರೆ ಹೆಂಗ ಅನ್ಸುತ್ತೆ ನಿನಗೆ? ಹುಡುಗಿಯರ್ನ ಲೈನ್ ಬಿಡ್ತಾನಲೇ ಅವ ಬರೀ. ನಮ್ಮನ್ನ ನೋಡಲಿ ಹೆಂಗ್ ತಿನ್ನೋರ್ಗೀತ ನೋಡತಾನ, ಅದ್ರ ಮ್ಯಾಗ ತಿಳ್ಕೊ ಅವ ಎಂತವದನ. ಅದಕ್ಕೆ ಈಕಿನ್ನ ಲಗ್ನ ಹಾಕ್ತಾನ, ಸುಮ್ಮನಿರ.